ಿದ್ಲಾನೆಟ್ ತುಂಬಾ ಬ್ಯೂಟಿಫುಲ್ ಜಾಗ ಯೂರಿಯಾ ಓನರ್ ಬಂದು ಪ್ಲಾನೆಟ್ ಪ್ರದೀಪ್ ಅಂತ ಪ್ರದೀಪ್ ಅಂತ ಲಾಸ್ಟ್ ಟೈಮ್ ನೀವೆಲ್ಲ ನೋಡಿರ್ತೀರಾ ಬಟ್ ಅದ್ಭುತವಾಗಿದೆ ನಾವು ಸುಮಾರು ಪ್ರಾಣಿಗಳನ್ನ ನೋಡಿದೀವಿ ಆದ್ರೆ ಇಲ್ಲಿ ನೋಡೋ ಪ್ರಾಣಿಗಳ ಜೊತೆ ಇರೋ ಎಕ್ಸ್ಪೀರಿಯನ್ಸ್ ಬೇರೆ ಇವತ್ತು ಪ್ರತಾಪಿಕ್ ತೋರ್ಸೋಣ ಅಂತ ಇವ್ರ ಎಕ್ಸ್ಪ್ರೆಷನ್ ನೋಡ್ಬೇಕು ಅಂತ ನಾನಂತೂ ಕಾಯ್ತಾ ಇದೀನಿ ಅಲ್ಟಿಮೇಟ್ ಆಗಿರತ್ತೆ ಎಲ್ಲೂ ಏನೋ ಎಸ್ಕೇಪ್ ಮಾಡಂಗಿಲ್ಲ ಅವರು ಆಯ್ತಾ ಜೊತೆಗೆ ಒಂದು ಕರ್ಕೊಂಡ್ ಬಂದಿದ್ದೀನಿ ಒಳಗಡೆ ಬಿಟ್ಟು ಬರ್ತೀನಿ ಇಲ್ಲಿ ಲಾಸ್ ಬಾಸ್ ಮ್ಯಾಮ್ಗೆ ಸರ್ಪ್ರೈಸ್ ತರ ತಗೊಂಡ್ಬಂದೆ ಸರ್ ವೆರಿ ಕುಕೆ ಸ್ನೇಕ್ ನೋ ಪ್ರಾಬ್ಲಮ್ पावन दर्शन है इरणना पातु गिफ्ट हाय पा प्रभु ये नेल्ले बहुत जासी सब्जेक्ट ओरिंग का वीडियो अच्छी नाइस मालूम साई विग्वान है अदर जॉय बहुत स्पेशल है मेरे बिकॉज़ ही इज वन ऑफ द मोस्ट डोसेल वन दैट वी हैव हियर बहुत कटड़ा करला बाबा न ಅವರಿಗೆ ಬಂ ಅವರು ऑलरेडी लास्ट ಟೈಮ್ ಅಂತ ಅನಿಸ್ತಿದೆ ವಿಲ್ ಬಿಲ್ her once ಬಂದ इवन ಸಲ ಕೈ ಫೂಲ್ ಅವರಿಗೆ ಏನೋ ಕೇಳ್ತಾ ನೋ ನೋಡ್ಬೇಕು ಈ ವಿಡಿಯೋ ನಾನು ಟ್ರೈ ಟ್ರೈ ಹೋಗ್ತಾ ಇದೀವಿ ಈಗ ಹೆರ್ಬಿ ಹೋರ್ ಹೆಸನ್ ಗೋಫರ್ಟಿ ಸಸ್ಯಾರಿ ಸಸ್ಯಾರಿ ಪ್ಯೂರ್ಲಿ ವೆಜಿಟೇರಿಯನ್ ಈ ತರ ನಮ್ಮ ಹತ್ರ ಮುದ್ದಾಗಿದೆ ಬಿಕಾಸ್ ಚಿಕ್ಕರಿಂದ ಸಾಕ್ತಾ ಇದೇನೆ ಆಲ್ಮೋಸ್ಟ್ ನಾನು ಸೆವೆನ್ ಏಟ್ ಇಯರ್ ಓಕೆನಾಲ್ ಐಮ್ ಗೋ ಇಟ್ಟು ಗಿವ್ ಯ ಚಾನ್ಸ್ ಬಟ್ ನಾಟ್ ದಿಸ್ ವೇ ನಮ್ಮ ಹತ್ರ ಕೊರಂ ಕೊರಲ್ಲ ನಿಮ್ಮಲ್ಲಿ ಓಕೆ ಐ ಗಿವ್ ಇವ ನಾನ್ ಓಕೆ ಓಕೆ ಸರಿ ಓಕೆ ಹಾ ಕೈ ಪೋಷನ್ ಮಾಸ್ಟ್ ಸರಿ ಮೈಂಡಲ್ಲಿ ಏನೇನೋ ಕ್ವಷನ್ ಕೊಡ್ತಿದೆ ಐ ಕ್ಯಾನ್ ಸೀ ದ ಗ್ರಾಫ್ಟ್ ನಾನು ತುಂಬ ಕೆಳಗಡೆ ಕುರಿ ಬಿಟ್ರಿ ಎಲಿ ಹೇಳಲಿಕ್ಕೆ ಸರ್ ಸರಿ ತುಗುಳಿ ಬೆಳಿಗ್ಗೆ ಏನಾಗಲ ಏನಾಗಲ್ಲ ಚೀ ನಾವು ಇವ್ರಿಗೆ ಅಷ್ಟೇ ಇನ್ನೂ ಪಾಯಿಂಟ್ ಇದ್ಯಾ ಒಬ್ಬರು ಅವ್ರಿಗೆ ತೋರಿಸಿದ್ರೆ ಹೀಗೆಡೂರೆನ್ಸ್ ಇದು ಬಾಯ್ಕೂಲ್ ಏನು ಮಾಡಲ್ಲ ಏನಾಗಲ್ಲ ಏನಾಗಲ್ಲ ಕಂತು ಯೇ ಬೈ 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 ಆದ್ರೆdrukula tininda but you first we'll introduce first touch ಮಾಡಿ joy ಅಂತ ಮಾತ್ರ ಅವತ್ತು ಎನಿ ರೆಪ್ಲೈ ಟಚ್ ಮಾಡೋರೆ ಡೌನ್ವರ್ಡ್ಸ್ ಟೇಕ್ ನೌನಿಂಗ್ ಎಂಜಾಯ್ ಇಟ್ ಗೋಯಿಂಗ್ ಟು ಜಸ್ಟ್ ಟಚ್ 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 ಮಾಡ್ ಡೌನ್ವರ್ಡ್ಸ್ जस्ट ಗೋಯಿಂಗ್ ಟು ಕೀಪ್ ಯ ಹ್ಯಾಂಡಲ್ ಓಪನ್ ಸೂಪರ್ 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 ಇದಾರೆ ಸೂಪರ್ ಸೂಪರ್ ಇದು ವೈಟಿ ಅಂತ ಹೇಳಿ ಆಲ್ಮೋಸ್ಟ್ ಒಂದು ಫೈವ್ ಇಯರ್ಸ್ ಆಗಿದೆ ಫೀಲ್ಸ್ ಟೆಸ್ಟ್ ಕ್ಲೋಸ್ ಮಾಡ್ತೀನಿ ಅಷ್ಟೇ ಸುಮ್ಮನೆ ಕೂತಿನಿ ಹಾಯ್ ಹಲೋ ಅಂತ ಮಾತಾಡಿಸ್ತಾ ಇದ್ದೀವಿ ಹಾಯ್ ವೈಟಿ ಹಾಯ್ ವೈಟಿ ಹೇಗಿದರೆ ಹಲೋ ವೈಟಿ Even you know, ah. he tries to speak back. Ah. It's such a wonderful uh, this thing. So, Hello. Hello. Okay. Hi. Hello. Very good boy. Hello. Very good boy. Hello. Good boy. Huh? A boy, boy, you know? Good boy. boy. Good boy. Yes. Good boy. Good boy. I'm not telling you. I'm curious.

Yes. <laughs <laughs> so, will many ಪೀಪಲ್ ಆಗಿ ಓ ನೈ ಸಾಪ್ ಏನು ಮಾಡಲ್ಲ ಏನು ಮಾಡಲ್ಲ ಐಟ್ಸ್ ವೆರ್ ಅನಿಲ್ ಭರೋಸ ಭರೋಸಾ ಇರ್ತೇಂಟ್ ಪ್ರಾಬ್ಲರ್ ಹ್ಯಾಂಡ್ ವೈಲ್ಡ್ ಏನು ಮಾಡಲ್ಲ ನೋಡು ಬಾಯ್ತಂತ ಹೇಳ್ತಿರಾನೇ ಪೀಪಲ್